ಇನ್ನು ಸೊಸೆಯಿಂದ ಈಗ ಆಘಾತಕ್ಕೊಳಗಾಗಿರುವಂಥ ಎಸ್ ನಾರಾಯಣ ಅವರಿಗೆ ಅರೆಸ್ಟ್ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಹೌದು, ಎಸ್ ನಾರಾಯಣ ಅವರು ಯಾವುದೇ ಕ್ಷಣದಲ್ಲಿ ಬೇಕಾದ್ರೆ ಈಗ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಈಗಾಗಲೇ ಅವರ ಮೇಲೆ ವರದಕ್ಷಿಣೆ ಕಿರುಕುಳದ ಅಡಿಯಲ್ಲಿ ಈಗ ಕೇಸನ್ನು ಕೂಡ ದಾಖಲಿಸಲಾಗಿದೆ. ಈಗಾಗಲೇ ಎಫ್ I R ಕೂಡ ಆಗಿದೆ. ಯಾವುದೇ ಕ್ಷಣದಲ್ಲೂ ಕೂಡ ಬೇಕಾದರೂ ಕುರಿಗಳು ಸರ್ ಕುರಿಗಳು ನಾಯಕ ನಟ, ಹಾಗೆ ನನ್ನ ಉಳಿದ ನನ್ನ ಉಳಿಸಿದ ನಾಯಕ ನಟ ಎಸ್ ನಾರಾಯಣ ಅವರು ಮಗನ ಕಡೆಯಿಂದ ಹಾಗೂ ಸೊಸೆಯ ಕಡೆಯಿಂದ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಎಲ್ಲ ಮಾಧ್ಯಮಗಳು ಬರ್ತದೆ. ಎಸ್ ನಾರಾಯಣ ಅವರಿಗೆ ದೊಡ್ಡ ಮಟ್ಟಿಗೆ ಆಘಾತ ಆಗಿದೆ. ಕನ್ನಡದಲ್ಲಿ ಹಿರಿಯ ಲೆಜೆಂಡ್ ಡೈರೆಕ್ಟರ್ ಆಗಿರುವಂಥ ಎಸ್ ನಾರಾಯಣ ಅವರಿಗೆ ಈ ರೀತಿ ಆಘಾತಕಾರಿಯಾಗಿರೋದು ಭಾಳ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಎಸ್ ನಾರಾಯಣ ಅವರಿಗೆ ಇದೊಂದು ರೀತಿಯ ಭಾಳ ದೊಡ್ಡ ಮಟ್ಟಿಗೆ ಪೆಟ್ಟಾಗಿದೆ, ನೋವಾಗಿದೆ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಸೊಸೆ ತಂದ ಮೇಲೆ ಇವೆಲ್ಲದೂ ಕೂಡ ಅನುಭವಿಸೋಕ್ಕೆ ರೆಡಿಯಾಗಿರಬೇಕು, ಸಿದ್ಧವಾಗಿರಬೇಕು. ಮಾನಸಿಕವಾಗಿ ನಾವು ಸದೃಢವಾಗಿದ್ದಾಗಲೇ ಮಕ್ಕಳಿಗೆ ಮದುವೆ ಮಾಡಿ ಸೊಸೆಗಳನ್ನು ತರಬೇಕು. ಈ ಕಾಲದಲ್ಲಿ ಮನೆಗೆ ಸೊಸೆ ಬರ್ತಾರೆ ಅಂತಂದರೆ ಅತ್ತೆ ಮಾವಂದಿರು ಮುಂಚೆ ಎದುರ್ಕೊಂಡಿರಬೇಕು, ಅಥವಾ ಮನೆ ಬಿಟ್ಟು ನಾವೇ ಬೇರೆ ಮನೆಗಳಲ್ಲಿ ಇದ್ಬಿಡಬೇಕು. ಇಲ್ಲ ಅಂತಂದರೆ ಈ ಥರ ಸುಳ್ಳು ಸುಳ್ಳು ವರದಕ್ಷಿಣೆ ಕೇಸ್ಗಳನ್ನು ದಾಖಲಿಸ್ಕೊಂಡು ನಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಕಾಗುತ್ತೆ ಅಂತೇಳಿ ಸೊಸೆಗೆ ನೇರವಾಗಿ ಟಾಂಗನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಎಸ್ ನಾರಾಯಣ ಅವರು. ಆಗ ನೀವೇನಂತೀರಾ ಎಸ್ ನಾರಾಯಣ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.